24ನೇ ಸಾಲಿನ 10ನೇ ತರಗತಿಯ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈ ವರ್ಷದಲ್ಲಿ ಒಟ್ಟು 7 ಪರೀಕ್ಷಾ ಕೇಂದ್ರಗಳನ್ನು ನಾವು ಮಾಡಿಕೊಂಡಿದ್ದೀವಿ. ಪರೀಕ್ಷೆಗೆ ಒಟ್ಟು 2081 ವಿದ್ಯಾರ್ಥಿಗಳು ಪರೀಕ್ಷೆ ನೋಂದಣಿ ಮಾಡ್ಕೊಂಡಿರ್ತಾರೆ. ಎಲ್ಲ ಥರದ ಪೂರ್ವ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಮೂಲಭೂತ ಸೌಕರ್ಯಗಳು ಜೊತೆಗೆ ಸಿಬ್ಬಂದಿ ವರ್ಗದವರು ಎಲ್ಲರನ್ನೂ ಕೂಡ ನಾವೀಗ ಆಲ್ರೆಡಿ ಪೂರ್ಣ ಪ್ರಮಾಣದಲ್ಲಿ ನಿಯೋಜನೆ ಮಾಡ್ಕೊಂಡಿದ್ದೀವಿ. ಭಾಳ ಮುಖ್ಯವಾಗಿ ಪರೀಕ್ಷೆಯನ್ನು ಒಂದು ವಿದ್ಯಾರ್ಥಿ ಸ್ನೇಹಿಯಾಗಿ ಭಯಮುಕ್ತವಾದಂತಹ ಪರೀಕ್ಷೆಯನ್ನು ಬರೀಬೇಕು ಅನ್ನುವಂತಹ ಆಸೆಯನ್ನು ಇಟ್ಕೊಂಡು 21ನೇ ತಾರೀಕು ನಾವು ನಮ್ಮ ತಾಲೂಕಲ್ಲಿ ವಿಶೇಷವಾಗಿ ಅಣುಕು ಪರೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಅಂದರೆ ಆಯಾ ಪರೀಕ್ಷಾ ಕೇಂದ್ರಗಳಿಗೆ ಆ ಒಳಪಡುವಂತಹ ಅಷ್ಟೂ ಮಕ್ಕಳುಗಳು ಆ ದಿನ ಬಂದು ಒಂದು ವಿಷಯದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮತ್ತು ಉತ್ತರ ಪತ್ರಿಕೆಯನ್ನು ತಗೊಂಡು ಬಂದು 21ನೇ ತಾರೀಕು ಅವರು ಆಯಾ ಪರೀಕ್ಷಾ ಕೇಂದ್ರದಲ್ಲೇ ಪರೀಕ್ಷೆಯನ್ನು, ಜೊತೆಗೆ ಈಗಾಗಲೇ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಮಿತ್ರರನ್ನು ಸಭೆಯನ್ನು ಸೇರಿಸಿ ಮಾನ್ಯ ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಕೂಡ ನಾವು ಆಯೋಜಿಸಿಕೊಂಡು KSRTC ಅವರು, ಪೊಲೀಸು ಮತ್ತು ಆರೋಗ್ಯ ಇಲಾಖೆಯ ಎಲ್ಲರ ಸಹಕಾರದೊಂದಿಗೆ ಅತ್ಯುತ್ತಮವಾದಂತಹ ಪರೀಕ್ಷೆಯನ್ನು ನಡೆಸಬೇಕು ಅನ್ನೋದಕ್ಕೆ ಎಲ್ಲರ ಸಹಕಾರವನ್ನು ನಾವು ಪಡ್ಕೊಂಡಿದ್ದೀವಿ. 25ನೇ ತಾರೀಕಿಂದ ಏಪ್ರಿಲ್ 6ನೇ ತಾರೀಕಿನವರೆಗೆ ಪುಟಾಣಿ ಮಕ್ಕಳು ಎಲ್ಲರೂ ಭಾಳ ಚೆನ್ನಾಗಿ ಪರೀಕ್ಷೆಯನ್ನು ಬರೀಲಿ, ಸಂತೋಷದಿಂದ ಪರೀಕ್ಷೆಗೆ ಬರಲಿ, ಪ್ರೀತಿಯಿಂದ ಪರೀಕ್ಷೆಯನ್ನು ಬರೀಲಿ. ಒಂದು ನೆಂಟರ ಮನೆಗೆ ಬಂದ ರೂಪದಲ್ಲಿ ಮಕ್ಕಳು ಪರೀಕ್ಷೆಗೆ ಬಂದು ಭಾಳ ಸಂತೋಷದಿಂದ ಎಲ್ಲರೂ ಕೂಡ ಯಾವುದೇ ಭಯಕ್ಕೆ ಒಳಪಡದೆ, ಯಾವುದೇ ಆತಂಕಕ್ಕೊಳಗಾಗದೆ, ಯಾವುದೇ ವದಂತಿಗಳಿಗೆ ಅವಕಾಶವನ್ನು ಮಾಡಿಕೊಡದ ಹಾಗೆ ಪರೀಕ್ಷೆಯನ್ನು ಬರೀಲಿ ಅನ್ನುವಂಥದ್ದನ್ನು ಎಲ್ಲ ಅಧಿಕಾರಿ ಮಿತ್ರರು ನಾವೆಲ್ಲ ಸೇರಿ ಪೂರ್ಣ ಪ್ರಮಾಣದಲ್ಲಿ ಪರೀಕ್ಷೆಯನ್ನು ಯಶಸ್ವಿ ನಡೆಸಬೇಕು ಅಂತೇಳಿ ಆಸೆಯನ್ನು ಪಟ್ಟಿದ್ದೇವೆ.